ಹರಿ ಎಂಬ ಆಚಾರ್ಯರು ಜಯಂತಿ ಪುತ್ರರು, ಅವಧೂತ ಶಿಖಾಮಣಿಗಳು, ಅವ್ಯಾಹತ ಆತ್ಮಗತಿಗಳು, ಸಾಕ್ಷಾತ್ಕೃತ ಭಗವಂತರು. ಆ ಮಹಾನುಭಾವರು ಹೇಳ್ತಾರೆ, ಯಾವ ಯಾವ ಕಾರ್ಯಗಳನ್ನು ನಾವು ಮಾಡ್ತೇವೆ, ಕ್ರಿಯೆಗಳನ್ನು, ಯಾವ ಯಾವ ಗುಣಗಳನ್ನು ನಾವು ಪಡೆದಿದ್ದೇವೆ, ಆ ಎಲ್ಲ ಗುಣಗಳು ಎಲ್ಲ ಕ್ರಿಯೆಗಳು ಭಗವಂತನ ಅಧೀನವಾದದ್ದು, ಭಗವಂತ ಮಾಡಿಸುವಂತಹದ್ದು ಎಂದಾಗಿ ತಿಳಿದರೆ ಮಾತ್ರ ಭಾಗವತೋತ್ತಮ. ಎಲ್ಲ ಭಾವಗಳು ಭಗವಂತನ ಅಧೀನ. ಮೈತ್ರಿ ಯೋಗ್ಯರಲ್ಲೇನೆ ಮೈತ್ರಿ, ಯೋಗ್ಯರಲ್ಲೇನೆ ಕೃಪೆ, ಯೋಗ್ಯರಲ್ಲೇನೆ ಕ್ರೋಧ, ಯೋಗ್ಯರಲ್ಲೇನೆ ಮಾತ್ಸರ್ಯ, ಯೋಗ್ಯರಲ್ಲೇನೆ ಮಾಡಬೇಕಾಗಿರುವ ಎಲ್ಲ ಧರ್ಮಗಳನ್ನು ಮಾಡಿದ್ದಾನೆ ಅಂತ ಇಟ್ಟುಕೊಳ್ಳಿ. ಆದರೂ ಆ ಎಲ್ಲ ಭಾವಗಳು ಕೂಡ ಭಗವಂತನ ಅಧೀನವಾಗಿದೆ ಎಂಬುದಾಗಿ ಭಾವಿಸದಿದ್ದರೆ ಅವನು ಸರ್ವಥಾ ಭಾಗವತೋತ್ತಮನಾಗುವುದಿಲ್ಲ. ಪರಮಾತ್ಮನ ಅಧೀನವಾಗಬೇಕು, ಪರಮಾತ್ಮನ ಉತ್ತಮ ಭಗವದ್ಭಕ್ತನಾಗಬೇಕಾದರೆ ಸರ್ವಭಾವಗಳು ಉನ್ಮಿಷನ್ ನಿಮಿಷನ್ನಪಿ, ರೆಪ್ಪೆ ಬಡಿಯುವುದು ಕೂಡ ಭಗವಂತನ ಅಧೀನ, ರೆಪ್ಪೆ ಮುಚ್ಚುವುದು ಭಗವಂತನ ಅಧೀನ ಎಂಬುದಾಗಿ ಎಲ್ಲ ಭಗವಂತನ ಅಧೀನ ಎಂಬುದಾಗಿ ಯಾರು ತಿಳಿತಾನೋ ಅವನು ಮಾತ್ರ ಭಾಗವತೋತ್ತಮನಾಗ್ತಾನೆ, ಇಲ್ಲದೆ ಇದ್ದರೆ ಇಲ್ಲ. ಅದನ್ನೇ ಮಾತನ್ನ ಮುಂದೆ ಬೇರೆ ರೀತಿಯಿಂದ ಹೇಳ್ತಾರೆ. ಅರ್ಚಾಯಾಮೇವ ಹರಯೇ ಪೂಜಾಂ ಯಶ್ರದ್ಧಯೇಹತೆ ನ ತದ್ಭಕ್ತೇಷು ಚಾನ್ಯೇಷು ಸಭಕ್ತ ಪ್ರಾಕೃತ ಸ್ಮೃತಃ. ಕೇವಲ ಪ್ರತಿಮೆಯಲ್ಲಿ ಪರಮಾತ್ಮನ ಪೂಜೆಯನ್ನು ಮಾಡ್ತಾನೆ, ಗಂಟೆಗಳವರೆಗೆ ಪೂಜೆ ಮಾಡ್ತಾನೆ. 4 ಗಂಟೆಗೆ ಏಳ್ತಾನೆ, ಮಧ್ಯಾಹ್ನ 12ರವರೆಗೆ ಪೂಜೆ ಮಾಡ್ತಾನೆ. ಆದರೆ ಯಾವ ಭಗವದ್ಭಕ್ತರಲ್ಲೂ, ಭಗವದ್ಭಕ್ತರು ಎನ್ನುವುದಕ್ಕೆ ದೇವತೆಗಳು ಅಂತೂ ಅರ್ಥ, ಅಲ್ಲಂದ ಇಳಿದು ಯಾರಲ್ಲೂ ಏನೂ ಗೌರವ ಇಲ್ಲ, ಎಲ್ಲರ ಬಗ್ಗೆ ತಿರಸ್ಕಾರ. ಅವರೇನು, ಏ ಇವರೇನು, ಆ ಪಂಡಿತರೇನು, ಈ ಪಂಡಿತರೇನು, ಆ ಸ್ವಾಮಿಗಳೇನು, ಈ ಸ್ವಾಮಿಗಳೇನು, ಆ ದಾಸರೇನು, ಈ ದಾಸರೇನು, ಯಾರೇನು, ಯಾರೂ ಅಲ್ಲ, ನನ್ನ ಮುಂದೆ ಯಾರಲ್ಲ. ಆತ್ಮನೋ ಭಕ್ತಿ ದರ್ಪಿತ. ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಹೀಗೆ ಯಾರು ಉನ್ಮತ್ತನಾಗಿ ಭಗವಂತನನ್ನ ಕೇವಲ ಪ್ರತಿಮೆಯಲ್ಲಿ ಮಾತ್ರ ಇದ್ದಾನೆ ಅಂತ ತಿಳಿತಾರೆ ಹೊರತು ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಎಂದಾಗಿ ಭಾವಿಸುವುದಿಲ್ಲ. ಆ ವಿಧವಾದಂತಹ ಭಗವದ್ಭಕ್ತ ಅವನು ಅಧಮನಾದ ಭಗವದ್ಭಕ್ತ, ಪ್ರಾಕೃತನಾದ ಭಗವದ್ಭಕ್ತ. ಭಗವಂತನ ಭಕ್ತರಲ್ಲಿ ದೇವತೆಗಳಲ್ಲಿ ದ್ವೇಷ ಮಾಡಿದರಂತೂ ಅವನು ಅಂಧಂತಮಸ್ಸಿಗೆ ಹೋಗುವಂತ. ದೇವಾಹ ದೇವಾವಮಾನಿನಃ ಅಂತ ಹೇಳಿದಂತೆ ಆ ದೇವತೆಗಳ ಅವಮಾನ ಮಾಡಿದಂತಹ ವ್ಯಕ್ತಿಯಿಂದ ದೇವತೆಗಳು ಭಗವಂತನನ್ನೂ ದ್ವೇಷ ಮಾಡುವಂತೆ ಮಾಡಿದರು. ಬಹಳ ಲಿಂಕ್ ಇದೆ ಭಗವಂತನ ಭಕ್ತಿಗೂ ದೇವತೆಗಳ ಭಕ್ತಿಗೂ, ತುಂಬ ಪೂರ್ಣ ಸಂಬಂಧವಿದೆ. ಸರ್ವಥಾ ಹೆಚ್ಚು ಕಡಿಮೆ ಮಾಡಲಿಕ್ಕಿಲ್ಲ ಭಕ್ತಿಯನ್ನ, ಆದರೆ ಭಕ್ತಿಯನ್ನ ಮಾಡದೆ ಬಿಡ್ಲಿಕ್ಕಿಲ್ಲ. ಭಕ್ತಿಯನ್ನ ಹೆಚ್ಚಾಗಿ ಏನಾದರೂ ಮಾಡಿದರೆ ಸರ್ವಧರ್ಮಾರ್ಣಮೋಪಿ. ಕಂಸನ ವಿಷಯದಲ್ಲಿ ಹೇಳುವಾಗ ಆಚಾರ್ಯರು ಹೇಳ್ತಾರೆ 13ನೇ ಅಧ್ಯಾಯದಲ್ಲಿ ತಾತ್ಪರ್ಯ ನಿರ್ಣಯದ ಕೊನೆಯಲ್ಲಿ, ವಿಷ್ಣು ಭಕ್ತನಾಗದೆ ಬ್ರಹ್ಮರುದ್ರಾದಿ ಎಲ್ಲ ದೇವತೆಗಳಲ್ಲೂ ಮಹಾಭಕ್ತಿಶಾಲಿನಾಗಿ ಭಗವಂತನಲ್ಲಿ ಭಕ್ತಿ ಮಾಡದಿದ್ದರೂ ಅಂಧಂತಮಸ್ಸು ನಿಶ್ಚಿತ. ದೇವರಲ್ಲಿ ಭಕ್ತಿ ಮಾಡಿ ದೇವತೆಗಳಲ್ಲಿ ಭಕ್ತಿಯನ್ನು ತಾರತಮ್ಯಾನುಸಾರೇಣ ಮಾಡದಿದ್ದರೂ ಅಂಧಂತಮಸ್ಸು ನಿಶ್ಚಿತ. ವಿಷ್ಣೋರ್ ಅತ್ಯುತ್ತಮತ್ವಾತ್ ಅಖಿಲ ಗುಣಗಣೈಸ್ತತ್ರ ಭಕ್ತಿಂ ಗರಿಷ್ಠ ಸಂಶ್ಲಿಷ್ಟೇ ಶ್ರೀಧರಾಭ್ಯಾಂ ತವಮಥ ಪರಿವಾರಾತ್ಮನಾಯ ಸೇವಕೇಶು ಯಸ್ಸಂಧತ್ತೆ ವಿರಿಂಚಿ ಶ್ವಸನ ವಿಹಗಪಾನಾಂತರದ್ವೇಂಗ ಪುತ್ರೇಷ್ವಾತ್ಮಯಂ ತಾರತಮ್ಯಂ. ತಾರತಮ್ಯಾನುಸಾರವಾಗಿ ಭಕ್ತಿ ಮಾಡಿದರೆ ಮಾತ್ರ ಅವನಿಗೆ ಮೋಕ್ಷ, ಇಲ್ಲದಿದ್ದರಿಲ್ಲ. ಆ ರೀತಿಯಾಗಿ ಯಾರು ಭಕ್ತಿಯನ್ನು ಮಾಡದಿದ್ದವನಿದ್ದಾನೋ, ಯಸ್ತಾಂ ದ್ವೇಷ್ಟ ಸಮಾಂ ದ್ವೇಷ.